ಹ್ಞೂ ಪಚ್ಚಿ ಕೊಡು, ಪಚ್ಚಿ. ಹಾಯ್ ಮಾಡು ರಾಕಿ, ರಾಕಿ ಪಚ್ಚಿ ಕೊಡು, ಪಚ್ಚಿ ಕೊಡು, ಪಚ್ಚಿ ಕೊಡು, ಪಚ್ಚಿ ಕೊಡು. ಹ್ಞೂ ದಡ್ಡ ನೀನು ದಡ್ಡ. Hi friends, welcome back to my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಸೊ ನಮ್ಮ ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಮಾಡೋದು, ಹಾಗಾಗಿ ಸೊ ಬೆಳಗ್ಗೆನೇ ರೆಡಿಯಾಗಿದ್ದೀವಿ. Time already five forty. ನಮ್ಮ ಮನೇಲಿ ಯಾವಾಗಲೂ ಕ್ಲಾಕ್ ಕಾಲು ಗಂಟೆ ಮುಂಚೆನೇ ಇಟ್ಟಿರ್ತೀವಿ. ಇನ್ನು ಫೈವ್ ತರ್ಟಿ. ಇವಾಗ ಬ್ರಾಹ್ಮಣರು ಬರ್ತಾರೆ, ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಹೊರಗಡೆ ಫುಲ್ ಕತ್ಲಿದೆ, ಇನ್ನು ಬೆಳಗ್ಗೆ ಆಗಿಲ್ಲ. ಸೊ ಯಾವ ರೀತಿ ಇದೆ ರಂಗೋಲಿ ಎಲ್ಲ ಅಂತ ತೋರಿಸಿ.
ಮನೆ ಮುಂದ್ಗಡೆ ಒಂದು ಡಿಸೈನರ್ ರಂಗೋಲಿ ಹಾಕಿದ್ದೀನಿ. ನನಗೆ ಚುಕ್ಕಿ ರಂಗೋಲಿಕಿನ್ನ ಈ ರೀತಿ ರಂಗೋಲಿನೇ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ಬಂದಿದೆ, ನೀವು ನೋಡ್ಬೋದು. ಮನೆ ಮುಂದ್ಗಡೆ ಸ್ವಲ್ಪ ಪುಟ್ಟ ರಂಗೋಲಿ, ಹಾಗೆ ತುಳಸಿ ಕಟ್ಟೆ ಮುಂದೆನೂ ಚಿಕ್ಕದು ಹಾಕಿದ್ದೀನಿ. ಹಾಗೆ ನಾವು ಮನೆಯ ಫ್ರಂಟ್ ಬಾಗಿಲಿಗೆ ತೋರಣ ಹಾಕಿದ್ವಿ. ಮಾವಿನ ತೋರಣ ಹಾಕ್ಬಿಟ್ಟು ಶಾವಂತಿಗೆ ಹೂವು ಹಾಕಿ ಡೆಕೋರೇಟ್ ಮಾಡಿ ಹಾಗೆ ಬಾಳೆಕನ್ನ ಇಟ್ಟಿದೀವಿ. ನಾವು ನಿನ್ನೆ ರೈ ನೈಟೇ ಎಲ್ಲ ರೆಡಿ ಮಾಡಿ ಮಲ್ಕೊಂಡಿದ್ವಿ. ರೆಡಿ ಮಾಡೋಷ್ಟ್ರಲ್ಲೇ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಇನ್ನೇನು ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಇನ್ನೇನು ದೀಪ ಹಚ್ಚಿ ಪೂಜೆ ಕೂರ್ಬೇಕು ಅನ್ನೋ ರೀತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಬಟ್ ಅವರು ಬರೋದು ಸ್ವಲ್ಪ ಲೇಟ್ ಆಯ್ತು. ಅಂದ್ರೆ ಫೈವ್ ಫಾರ್ಟಿ ಫೈವ್ಗೆ ಬಂದ್ರು ಬ್ರಾಹ್ಮಿನ್ಸು. ಹ್ಮ್ ನಾನು ಅಷ್ಟು ಒಳಗಡೆ ಮನೆದು ಪೂಜೆ ಮಾಡ್ಕೊಂಡೆ. ಮತ್ತೆ ಆಮೇಲೆ ಟೈಮ್ ಆಗಲ್ಲ ಅಂತೇಳಿ ಮನೆ ಒಳಗಡೆ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಫೋಟೋಗೂ ಹೂ ಮುಡ್ಸಿ ದೀಪ ಹಚ್ಚಿ ಪೂಜೆನ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಬೆಳಗ್ಗೆನೆ ಎದ್ಬಿಟ್ಟು ಸ್ನಾನ ಮಾಡಿ ಕೂತಿದ್ರು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಸೊ ಇನ್ನೇನು ಅವರು ಬರೋ ಅಷ್ಟರಲ್ಲಿ ದೀಪ ಹಚ್ಕೊಂಡ್ಬಿಡೋಣ ಬೆಳಗ್ಗೆನೆ ಅಂತೇಳಿ ನಾನು ಅವ್ರು ಬರೋದಕ್ಕೆ ಇನ್ನೊಂದು ಐದು ನಿಮಿಷ ಇದೆ ಅನ್ನೋ ಅಷ್ಟರಲ್ಲಿ ದೀಪಗಳನ್ನೆಲ್ಲ ಮುಡಿಸ್ಕೊಳ್ತಾ ಇದ್ದೀನಿ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ, ನೀವೇ ನೋಡಿ.
मध्ये श्रीक्रोधिनाम संवत्सरे दक्षिणायने वर्षऋतौ श्रावणमासे शुक्लपक्षे द्वादश्यां वासरस्तवासरः भृगुवासरे शुभनक्षत्रे शुभयोगे शुभकरणे एवं गुणविशेषविशिष्टायां शुभतिथौ श्रीमान् श्रीमतः अस्य यजमानस्य गोत्रः नामधेयस्य श्रीमान् श्रीमतः शिवगोत्रोद्भवस्य सम्पत्कुमार नामधेयस्य ರಾಶಿ ನಕ್ಷತ್ರ ಅನ್ನೋದು ಗೊತ್ತಾ ಅವ್ರದ್ದು?
ರಾ- ಇದು ಮಿಥುನ ರಾಶಿ ನಕ್ಷತ್ರ.
ಜನ್ಮ ನಕ್ಷತ್ರ ಮಿಥುನ ರಾಶೋ ಜಾತಸ್ಯ ಶ್ರೀಮಾನ್ ಶ್ರೀಮತಃ ವಿಷ್ಣುಗೋತ್ರೋದ್ಭವಸ್ಯ ಯಶವಂತ್ ಕುಮಾರ್ ಯಶವಂತ್ ಕುಮಾರ್ ನಾಮಧೇಯಸ್ಯ ರಾಶಿ ನಕ್ಷತ್ರ
ನಕ್ಷತ್ರ ಹ್ಮ್ ಹ್ಮ್ ಜ್ಯೇಷ್ಠ
ವೃಶ್ಚಿಕ ರಾಶಿ,
ಜ್ಯೇಷ್ಠ ಜ್ಯೇಷ್ಠ ನಕ್ಷತ್ರೆ ವೃಶ್ಚಿಕರಾಶೋ ಜಾತಸ್ಯ ಶ್ರೀಮಾನ್ ಶ್ರೀಮತಾ ದಾತಾ ಧರ್ಮಪತ್ನಿ ಹರಿದ್ರಕುಂಕುಮ ಸೌಭಾಗ್ಯವತ್ಯ ಇಂದುಶ್ರೀನಾಮಧೇಯಸ್ಯ ರಾಶಿ ಕೃತ್ತಿಕಾ ನಕ್ಷತ್ರೆ ವೃಷಭರಾಶೋ ಜಾತಸ್ಯ ಸಪುತ್ರಿಕಾನಾಂ ಸಪುತ್ರಕಾನಾಂ ಸಭ್ರಾತೃಕಾನಾಂ ಸಭಾಂಧವಾನಾಂ.
ವೃಷಭ ರಾಶಿ, ಕೃತಿಕಾ ನಕ್ಷತ್ರ.
ಮೂರು ಜನ ಕೂಡ ಹೇಳ್ತಾ ಬನ್ನಿ. ಕ್ಷೇಮ
ಕ್ಷೇಮ
ಕ್ಷೇಮ.
ಆಮೇ. ಈ ಸತಿ ಗಂಧ ಒಂದು ಹೂವಿನಲ್ಲಿ ಅದ್ದಿ ಆ ಹೂವಲ್ಲಿ ಇಟ್ಬಿಡಿ. ದಿವ್ಯ ಪರಿಮಳ ಗಂಧಾನ್ ಸಮರ್ಪಯಾಮಿ. ಹೂವಲ್ಲಿ ಗಂಧ
ತೀರ್ಬೇಕು,
ಗಂಧ ಇಲ್ಲ.
ಗಂಧ ಇಲ್ವಾ?
ಗಂಧ ತೀ
ಅರ್ಶಿನ ಕುಂಕುಮ ಹಾಕಿ, ಅರ್ಶಿನ ಕುಂಕುಮ ಹಾಕಿ.
ಗಂಧ ತೀರ್ಬೇಕು.
ಹರಿದ್ರಾರಂಜಿತಾ ದೇವ್ಯಾಃ ಸೌಭಾಗ್ಯಂ ಸುವಾಸನೆ ತಸ್ಮಾತ್ ತ್ವಂ ಪೂಜಯಿಷ್ಯಾಮಿ ಪ್ರಸೀದ ಪರಮೇಶ್ವರಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಾನ್ ಸಮರ್ಪಯಾಮಿ. ಒಂದೊಂದು ಹೂ ಬಿಡಿ. ಅರ್ಕಚಂಪಕ ಪನ್ನಾಗ ಜಾಜಿ ಕರವೀರಾಣಿ ಚ ಮಲ್ಲಿಕಾಜಾಜಿ ಕುಸುಮೇ ಚ ಪರೇರ್ವಕಲೈಸ್ತಥಾ ಶತಪತ್ರೆ ಚ ಕಲಹಾರೆ ಪೂಜಯಾಮಿ ಹರಿಪ್ರಿಯೆ. ಪುಷ್ಪಂ ಸಮರ್ಪಯಾಮಿ. ಅಕ್ಷತೆ ಹಾಕಿ. ರಾಜತಂ ಬ್ರಹ್ಮಸೂತ್ರಂ ಚ ಕಾಂಚನಂ ಚೋತ್ರೈಕಂ ಯಜ್ಞಂ ಅಕ್ಷತಾನ್ ಸಮರ್ಪಯಾಮಿ. ಜಾಜಿ ಚಂಪಕ ಪನ್ನಾಗ ನಂದ್ಯಾವರ್ತಂಚ ವಾಟಲೆ ಬೃಹತಿ ಕರವೀರಾಣಿ ತರುಣ ಪುಷ್ಪಾಣಿ ಚಾರ್ಚಯೇತ. ಪುಷ್ಪಂ ಸಮರ್ಪಯಾಮಿ. ಅಥ ಅಷ್ಟೋತ್ತರ ಶತನಾಮ ಪೂಜಾಂ ಕರಿಷ್ಯೆ. ವೀಳ್ಯದೆಲೆ ಹಾಕಿ. ಕಂಕಣ ಮಾತ್ರ, ಅದು ಬೇಡ.
ಕಂಕಣ ಇದು.
ಅಕ್ಷತೆ ಒಬ್ರ ಕೈಲಿ ಇಟ್ಕೊಳ್ಳಿ, ಇನ್ನೊಬ್ರು ಕಟ್ಟಿ. ಸ್ವಾಹಾಯೈ ನಮಃ, ಸ್ವಧಾಯೈ ನಮಃ, ಸುಧಾಯೈ ನಮಃ, ಧನ್ಯೈ ನಮಃ, ಹಿರಣ್ಮಯ್ಯೈ ನಮಃ, ಲಕ್ಷ್ಮೀ ನಮಃ, ನಿತ್ಯಪುಷ್ಟಾಯೈ ನಮಃ, ವಿಭಾವರ್ಯೈ ನಮಃ, ಅದಿತ್ಯೈ ನಮಃ, ದಿತ್ಯೈ ನಮಃ, ದೀಪ್ತಾಯೈ ನಮಃ, ವಸುಧಾಯೈ ನಮಃ, ವಸುಧಾರಣ್ಯೈ ನಮಃ, ಕಮಲಾಯೈ ನಮಃ, ಕಾಂತಾಯೈ ನಮಃ, ಕಾಮಾಕ್ಷೈ ನಮಃ, ಕಮಲಸಂಭವಾಯೈ ನಮಃ, ಅನುಗ್ರಹಪದಾಯೈ ನಮಃ, ಬುದ್ಧಯೈ ನಮಃ, ನಘಾಯೈ ನಮಃ, ಹರಿವಲ್ಲಭಾಯೈ ನಮಃ. ಅಶೋಕಕ್ಷೇ ದ್ವಾರ ಪರಮೇಶ್ವರಮುದ್ದಿಶ್ಯ ಪರಮೇಶ್ವರ ಪ್ರೀತ್ಯರ್ಥಂ ಶುಭಾಭ್ಯಾಂ ಶುಭೇಶ್ರವಣೆ ಮುಹೂರ್ತೆ ಶ್ರೀಮಹಾವಿಷ್ಣುರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ವಾಯವ್ಯಪ್ರದೇಶೆ ಕಾವೇರಿ ತುಂಗಭದ್ರಾರ್ಮಧ್ಯಪ್ರದೇಶೆ ಗೋದಾವರ್ಯಾ ದಕ್ಷಿಣೆ ತೀರೆ ದಂಡಕಾರಣ್ಯೇ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ವ್ಯಾವಹಾರಿಕಚಾಂದ್ರಮಾನೇನ ಪ್ರಭಾದಿ ಷಷ್ಟಿಸಂವತ್ಸರಾಣಾಂ ಮಧ್ಯೆ ಶ್ರೀಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೇ ದ್ವಾದಶ್ಯಾಂ ವಾಸರಸ್ತವಾಸರಃ ಭೃಗುವಾಸರೆ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಶೇಷವಿಶಿಷ್ಟಾಯಾಂ ಶುಭತಿಥೌ ಶ್ರೀಮಾನ್ ಶ್ರೀಮತಃ ಅಸ್ಯ ಯಜಮಾನಸ್ಯ ಗೋತ್ರಃ ನಾಮಧೇಯಸ್ಯ ಶ್ರೀಮಾನ್ ಶ್ರೀಮತಃ ಶಿವಗೋತ್ರೋದ್ಭವಸ್ಯ ಸಂಪತ್ಕುಮಾರ್ ನಾಮಧೇಯಸ್ಯ. ರಾಶಿ ನಕ್ಷತ್ರ ಅನ್ನೋದು ಗೊತ್ತವ್ರದ್ದು?
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ರದಿ ಪೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅರ್ಘ್ಯಪಾದ್ಯಗಳಿಂದ ಗೌರವಿಸ ಗೌರವಿಸಲ್ಪಟ್ಟು ಲೋಕಾನುಗ್ರಹಾರ್ಥವಾಗಿ ಯಾವುದಾದರೂ ವ್ರತವನ್ನು ಹೇಳುವಂತೆ ಸನಕಾದಿಗಳು ಕೇಳಿಕೊಂಡರು. ಸೂತ ಪುರಾಣಿಕರೇ, ಯಾವ ವ್ರತವನ್ನು ಮಾಡಿದರೆ ಮಾನವರಿಗೆ ಸಕಲ ಸೌಭಾಗ್ಯವೂ ಐಶ್ವರ್ಯವೂ ಉಂಟು ಮಾಡುವುದೋ ಅಂತಹ ಯಾವುದಾದರೂ ಪೂಜಾ ವಿಧಾನವನ್ನು ವಿವರಿಸಬೇಕು ಎಂದು ಕೇಳಿದಾಗ ಆಗ ಸೂತರು ಹೀಗೆಂದರು. ಸನಕಾದಿ ಋಷಿಗಳೇ, ಕೇಳಿರಿ. ಶಿವನ ವಾಸಸ್ಥಾನವಾದ ಕೈಲಾಸವು ಅತ್ಯಂತ ರಮಣೀಯವಾದ ಪ್ರದೇಶ. ಪಾರ್ವತಿಯೊಡನೆ ಶಿವನು ಆನಂದದಿಂದ ಅಲ್ಲಿ ವಾಸವಾಗಿರುವನು. ಪ್ರ ಪ್ರಮಥಗಣಗಳು ಇರುವವು.
ಪೂಜೆ ಎಲ್ಲ ಮುಗ್ದು ವ್ರತ ಕಥೆನ ಕೇಳ್ಬಿಟ್ಟು ಈಗ ನಾವು ಪ್ರದಕ್ಷಿಣೆ ಮಾಡಿ ದೇವರಿಗೆ ಆ, ನಮಸ್ಕಾರನ ಮಾಡ್ಕೊಳ್ತಾ ಇದೀವಿ. ಆ, ಎಲ್ಲ ಪೂಜೆ ಮುಗಿದ ನಂತರ ಕಥೆಯನ್ನ ಕೇಳ್ಬಿಟ್ಟು ಇದು ಬಂದ್ಬಿಟ್ಟು ಲಾಸ್ಟ್ ಪ್ರೊಸೆಸ್ಸು. ಅಂಡ್ ಆರತಿ ಮಾಡೋದು ಸಹ ಲಾಸ್ಟ್ ಅಲ್ಲೇ. ಈಗ ನಾವು ಮಂಗಳಾರತಿನ ಮಾಡ್ತಾ ಇದೀವಿ ದೇವರಿಗೆ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷನೂ ಇದೇ ರೀತಿನೇ ವರಮಹಾಲಕ್ಷ್ಮಿ ವ್ರತನ ಮಾಡ್ಬೋದು. ದೇವಿನ ಏನಕ್ಕೆ ಕೆಳಗಡೆ ಕೂರ್ಸಿದೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ವ್ಲಾಗ್ ಅಲ್ಲಿ. ಸೊ ನಿಮ್ಗೆ ಇವಾಗ ಗೊತ್ತಾಗಿರುತ್ತೆ, ಈ ರೀತಿ ನಾವು ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ನಾವು ಕೆಳಗಡೆ ಕುತ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಶ್ರೇಷ್ಠ. ಹಾಗಾಗಿ ನಾವು ಕೆಳಗಡೆನೆ ದೇವ್ರನ್ನ ಕೂರಿಸ್ತೀವಿ. ದೇವ್ರ ಲೆವೆಲ್ಗೆ ನಾವು ಚೇರ್ ಮೇಲೆ ಕುತ್ಕೊಂಡು ಪೂಜೆ ಮಾಡ್ಕೋಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಈಗ ಪೂಜೆ ಎಲ್ಲ ಆಯ್ತು. ನನ್ ನಮ್ಮ ಅಪ್ಪ ಅಮ್ಮ ಆ ಆರತಿನ ಮಾಡ್ತಾ ಇದ್ದಾರೆ. ಈಗ ನಾನು ಮತ್ತೆ ನನ್ನ ಹಸ್ಬೆಂಡು ಸಹ ದೇವರಿಗೆ ಪೂಜೆಯನ್ನ ಮಾಡ್ತಾ ಇದೀವಿ. ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಆಚರಣೆ ಆಗುತ್ತೆ. ಹಾಗೆ ಐದು ಜನ ಮುತ್ತೈದೆಯರಿಗೆ ತಾಂಬೂಲನ ಕೊಡ್ತೀವಿ ಲಾಸ್ಟಿಗೆ. ನಾವು ಇವತ್ತೇ ತೋಟದ ದೇವ್ರ ಪೂಜೆನೂ ಸಹ ಮಾಡೋದಿಕ್ಕೆ ಅಂತ ಹೇಳಿ ಹೊರಟ್ವಿ. ಸೊ ನಮ್ಮ ಮನೆ ಹತ್ರನೇ ಒಂದ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ ತೋಟ. ಅಲ್ಲಿಗೆ ಹೋಗ್ಬಿಟ್ಟು ನಾವು ನಾಗರಪಂಚಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಫೈನಲಿ ತೋಟಕ್ಕೆ ರೀಚ್ ಆದ್ವಿ. ಇದೇ ನೋಡಿ ನಮ್ಮ ತೋಟ ಅಂತಾನೆ ಹೇಳ್ಬೋದು. ನಮ್ ತೋಟದಲ್ಲಿ ಆ ಒಂದ್ ವಿಶೇಷ ಏನಪ್ಪಾ ಅಂದ್ರೆ ನಾಲ್ಕು ಸೈಡ್ ಬದಿ ಮೇಲ್ಗಡೆನೂ ಸಹ ಹುತ್ತ ಇದೆ. ಅದ್ರಲ್ಲಿ ಸ್ಟಾರ್ಟಿಂಗ್ ಸಿಗ್ತಕ್ಕಂತ ಒಂದ್ ಬದಿ ಮೇಲ್ಗಡೆ ನಾವು ಬದಿ ಎಲ್ಲ ಸರಿ ಬದ ಒಂದ್ ಬದ ಮೇಲ್ಗಡೆ ಇರೋ ಹುತ್ತಕ್ಕೆ ನಾವು ಪೂಜೆನ ಮಾಡ್ತೀವಿ. ನಮ್ಮಮ್ಮ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಅಡಿಕೆ ಮರಕ್ಕೆ ಸೀರೆಯನ್ನ ಉಡ್ಸ್ಬಿಟ್ಟು ನಾವು ಪೂಜೆನ ಮಾಡ್ತೀವಿ. ಇದು ಅಡಿಕೆ ಮರಕ್ಕೆ ಲಕ್ಷ್ಮೀ ಪೂಜೆ ಅಂತೇಳಿ ನಮ್ಮಮ್ಮ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸೀರೆ ಎಲ್ಲ ಉಡಿಸ್ತಾ ಇದ್ದಾರೆ. ಹಾಗೆ ನಾನು ಹೂವು ಕೊಡೋದು ಎಲ್ಲ ಪ್ರತಿಯೊಂದನ್ನು ಸಹಾಯ ಮಾಡ್ತಾ ಇದ್ದೀನಿ ನಾನು ನಮ್ ಡ್ಯಾಡಿ. ತುಂಬಾ ಅಂದ್ರೆ ತುಂಬಾನೇ ಸೊಳ್ಳೆಗಳು, ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ನಿಂತ್ಕೊಳ್ಳೋಕೆ ಆಗೋದಿಲ್ಲ ತೋಟದಲ್ಲಿ. ಪ್ರತಿ ವರ್ಷನೂ ಅಷ್ಟೇ ತುಂಬಾ ಸೊಳ್ಳೆ ಕಚ್ತವೆ, ಅದ್ರಲ್ಲೇ ಪೂಜೆನ ಮಾಡ್ತೀವಿ. ಏನು ಮಾಡೋದಿಕ್ಕಾಗಲ್ಲ, ವರ್ಷದಲ್ಲಿ ಒಂದೇ ಸಲ. ಹಾಗಾಗಿ ಅದ್ರಲ್ಲಿ ಬೇರೆ ಮಂಕಿ ಸೈನ್ಯನೇ ಬಂದ್ಬಿಡ್ತು, ಒನ್ ಬೈ ಒನ್ ಬಂದೇ ಬಿಟ್ವು. ತುಂಬಾನೇ ಡಿಸ್ಟರ್ಬ್ ಮಾಡಿದ್ವು ಅಂತಾನೆ ಹೇಳ್ಬೋದು. ಯಾಕೋ ಆಂಜನೇಯ ಸ್ವಾಮಿ ಬಂದು ನಮ್ಗೆ ತುಂಬಾನೇ ಡಿಸ್ಟರ್ಬೆನ್ಸ್ ಮಾಡಿದ್ವು. ಪಾಪ ಅವಕ್ಕೂನು ಸಹ ಹಶ್ವಾಗಿರುತ್ತೆ, ಹಾಗಾಗಿ ಹೀಗ್ ಮಾಡಿದ್ವೋ ಏನೋ ಗೊತ್ತಿಲ್ಲ. ಪೂಜೆ ಮಾಡೋದಿಕ್ಕೆ ಬಿಡ್ತಾ ಇರ್ಲಿಲ್ಲ. ಹಾಗಾಗಿ ತುಂಬಾ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಪೂಜೆ ಮಾಡ್ಕೊಳ್ತಾ ಇದ್ವಿ. ಎಲ್ಲ ಮಂಕಿ ಎದುರ್ತಾನೆ ಇರ್ಲಿಲ್ಲ, ಮೈ ಮೇಲೆ ಎಗ್ರೋದಿಕ್ ಬರ್ತಾ ಇತ್ತು ಇದಂತೂ. ಹಾಗಾಗಿ ಹಿಂದ್ಗಡೆ ಪರಮೇಶಿ ಅಂಕಲು, ಬಾಲಣ್ಣ, ನಮ್ಮ ಹಸ್ಬೆಂಡು ಹಾಗೆ ನಮ್ ಡ್ಯಾಡಿ ಅವರೆಲ್ಲ ಮಂಕಿನ ಓಡ್ಸೋದ್ರಲ್ಲಿ ದೊಡ್ಡ ಸಾಹಸನೇ ಮಾಡ್ತಾ ಇದ್ರು. ಈ ಕಡೆ ಸೈಡ್ ನಾವು ಬೇಗ ಬೇಗ ಪೂಜೆ ಮಾಡ್ಕೊಳ್ತಾ ಇದ್ವಿ, ಇವ್ ಬಿಡಂಗ್ ಕಾಣಲ್ಲ ಅಂತ ಹೇಳಿ. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದ್ ಮಂಕೀಸ್ ಬಂದ್ಬಿಡ್ತು.
ತುಂಬಾ ಅಂದ್ರೆ ತುಂಬಾನೇ ಡಿಸ್ಟರ್ಬೆನ್ಸ್ ಮಾಡ್ತು ಅಂತಾನೆ ಹೇಳ್ಬೋದು. ಆ ಪಾಪ ತುಂಬಾ ಹಶ್ವಾಗಿತ್ತು ಅನ್ಸುತ್ತೆ. ಹಂಗೂ ಎರಡು ಬನಾನ ಕೊಟ್ವಿ, ಆದ್ರೂ ಸಮಾಧಾನ ಆಗ್ಲಿಲ್ಲ. ಹಾಗಾಗಿ ಬೇಗ ಬೇಗ ಕಾಯೆಲ್ಲ ಒಡೆದ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ನಾವು ಬೇಗ ಬೇಗ ಪೂಜೆ ಪೂಜೆನ ಮಾಡ್ತಾ ಇದ್ವಿ. ಆ ಸೊ ವರಮಹಾಲಕ್ಷ್ಮಿ ಹಬ್ಬ ದಿನನೇ ಈ ಸಲ ನಾವು ನಾಗರಪಂಚಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ ಕಡೆ ಎಲ್ಲ ಈ ರೀತಿ ತೋಟದ ದೇವ್ರು ಮಾಡ್ತಿರೋ ಇಲ್ಲ ಗೊತ್ತಿಲ್ಲ, ನಮ್ ಸೈಡ್ ಅಂತೂ ಪ್ರತಿಯೊಬ್ರು ಇದೇ ರೀತಿ ತೋಟದ ದೇವ್ರು ಅಂತೇಳಿ ಪೂಜೆನ ಮಾಡ್ತೀವಿ. ಈಗ ಹಾಲು ತುಪ್ಪನ ಬಿಡ್ತಾ ಇದ್ದೀನಿ ನಾನು ಹುತ್ತಪ್ಪಂಗೆ. ಎಲ್ಲರೂ ಸಹ ಒಬ್ಬೊಬ್ರೇ ಹಾಲು ತುಪ್ಪನ ಬಿಡ್ತಾ ಇದ್ದಾರೆ ಮನೆಯಲ್ಲಿ. ನೋಡಿ ಎಷ್ಟೊಂದ್ ಮಂಕಿಗಳಿದಾವೆ, ತುಂಬಾ ಒಂದು ಐದರಿಂದ ಆರ್ ಮಂಕೀಸ್ ಅಂತೂ ಬಂದ್ಬಿಟ್ವು. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿ ಅಲ್ಲಿರ್ತಕ್ಕಂಥದ್ದು ಪ್ರಸಾದನ ಬಿಟ್ಟು ಎಲ್ಲಾ ಸಾಮಾನುಗಳ್ನು ಎತ್ಕೊಂತಾ ಇದ್ವಿ. ಮೊಬೈಲು ಸಹ ಕಸ್ಕೊಳ್ಳೋದಿಕ್ಕೆ ಹೋಗ್ತಾ ಇತ್ತು. ಈಗ ನನ್ನ ಸಿಸ್ಟರ್ ಕೂಡ ಬಂದ್ಲು. ನನ್ನ ಸಿಸ್ಟರಿನ ಲೆಹಂಗಾ ಬಂದ್ಬಿಟ್ಟು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ, ಅವಳೇ ಮ್ಯಾಚ್ ಮಾಡ್ಕೊಂಡಿದ್ದಾಳೆ. ಹ್ಮ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಕ್ಚುಲಿ ಫಂಕ್ಷನ್ಗೆ ಉಟ್ಕೊಳ್ಳಂತೆ ಅಂದ್ರೆ ಇಲ್ಲ ಹಬ್ಬಕ್ಕೆ ಉಟ್ಕೊಳ್ತೀನಿ, ದೇವ್ರದ್ದು ನಂದು ಮ್ಯಾಚಿಂಗ್ ಆಗುತ್ತೆ ರೆಡ್ ವಿತ್ ಗ್ರೀನ್ ಅಂತ ಹೇಳಿ ಹಬ್ಬಕ್ಕೆ ಉಟ್ಕೊಂಡಿದ್ಲು. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮಾಡಿ. ನಾವು ಯಾವತ್ತೂ ರೆಡಿಮೇಡ್ ತಗೊಳ್ಳಲ್ಲ, ನಮ್ದೇ ಒಂದು ಐಡಿಯಾ ಮೇಲ್ಗಡೆ ನಾವು ತಗೊಂಡ್ಬಿಟ್ಟು ಸ್ಟಿಚ್ ಮಾಡಿಸ್ತೀವಿ. ಸೊ ಅವಳು ನಮ್ ಡ್ಯಾಡಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ರೆ ಒಬ್ಬೊಬ್ರೆ ಬಂದು ಪೂಜೆ ಮಾಡ್ತಾ ಇದ್ವಿ, because ಅಲ್ಲೆಲ್ಲ ತುಂಬಾ ಕೆಸರಿತ್ತು ಹೊಲದಲ್ಲಿ. ಸೊಳ್ಳೆಗಳು ಸಹ ತುಂಬಾನೇ ಕಚ್ತಾ ಇದ್ವು. ಈಗ ನಾನು ನನ್ನ ಹಸ್ಬೆಂಡ್ ಇಬ್ರು ಒಟ್ಟಿಗೆ ಹಾಲು ತುಪ್ಪ ಬಿಡೋಣ ಅಂತ ಹೇಳಿ ಬಿಡ್ತಾ ಇದೀವಿ. ಇದಾದ್ ನೆಕ್ಸ್ಟ್ ನಾವು ಗಂಗಮ್ಮನ ಪೂಜೆ ಅಂತೇಳಿ ಮಾಡ್ತೀವಿ. ಬೋರ್ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಲ್ಲೇ ಒಂದ್ ಹಳ್ಳ ಹರಿತಾ ಇರುತ್ತೆ ನಮ್ ತೋಟದ ಹತ್ರಕ್ಕೆ. ನೀವು ನೋಡ್ತಾ ಇರ್ಬೋದು ನಮ್ ಹಳ್ಳಿ ಕಡೆ ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ನೀರಲ್ಲಿ ಮಾತ್ರ ಇಳಿಯೋದಕ್ಕಾಗಲ್ಲ, ತುಂಬಾ ಕೆಸರಿತ್ತು. ಫೋಟೋದಲ್ಲಿ ನೋಡೋದಕ್ಕೇನೋ ಚೆನ್ನಾಗೆ ಕಾಣುತ್ತೆ, ಅಲ್ಲಿ ರಿಯಲ್ ಆಗಿ ಅನುಭವಿಸೋರಿಗೆ ಗೊತ್ತು. ಆದ್ರೂ ವರ್ಷಕ್ಕೊಂದ್ಸಲ ಈ ರೀತಿ ಮಾಡ್ಲೇಬೇಕು. ಸೊ ನಾನು ನಮ್ಮ ಮಮ್ಮಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೆ. ನಮ್ಮ ಮಮ್ಮಿ ನೀರಲ್ಲಿ ಇಳ್ದಿದ್ರು. ನನ್ನ ತಂಗಿ ಬಂದ್ಬಿಟ್ಟು ಇನ್ನ ಫೋಟೋ ಶೂಟು ಅದು ಇದು ಅಂತೇಳಿ ಫೋಟೋ ತೆಗೀರಿ ಅಂತ ನಮ್ಮ ಡ್ಯಾಡಿ ಹತ್ರ ಫೋಟೋ ತೆಗೆಸ್ಕೊಳ್ತಾ ಇದ್ಲು.
ಇದ್ರ ಒಳಗಡೆ ಚಿಕ್ಕ ಚಿಕ್ಕ ಮೀನುಗಳಿರುತ್ತೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನಾವು ಆ ಚೊಂಬಲ್ಲಿ ನೀರು ತುಂಬ್ಕೊಂಡ್ಬಿಟ್ಟು ಕಳಶನ ಕೂರಿಸಿ ಗಂಗಮ್ಮನ ಪೂಜೆ ಮಾಡಿ ಅದನ್ನ ಮನೆಗೆ ಎತ್ಕೊಂಡ್ಬಂದು ದೇವ್ರ ಮನೆಯಲ್ಲಿ ಇಡ್ತೀವಿ. ಪ್ರತಿ ವರ್ಷನೂ ಸಹ ಪಂಚಮಿ ಹಬ್ಬದ ದಿನ ನಾವು ತೋಟದಲ್ಲಿ ಇದೇ ರೀತಿ ಗಂಗಮ್ಮನ ಪೂಜೆ ಮಾಡ್ತೀವಿ. ಇದು ತುಂಬಾನೇ ಒಳ್ಳೇದು, ಏನೇ ದೋಷ ಇದ್ರೂ ಪರಿಹಾರ ಆಗುತ್ತೆ ಅಂತೇಳಿ ನಮ್ಮಮ್ಮ ಪ್ರತಿ ವರ್ಷನೂ ಈ ರೀತಿ ಮಾಡಿಸ್ತಾರೆ. ನೋಡಿ, ಈ ಕಡೆ ಸೈಡ್ ನಾನು ನಮ್ಮಮ್ಮ ಫುಲ್ ಕೆಲಸ ಮಾಡ್ತಿದ್ರೆ, ಈ ಕಡೆ ಸೈಡ್ ನನ್ನ ತಂಗಿ ಫೋಟೋಗೆ ಪೋಸ್ ಕೊಡ್ತಾ ನಿಂತ್ಕೊಂಡಿದ್ದಾಳೆ. ಫೋಟೋ ತೆಗೀರಿ ಅಂತೇಳಿ ನಮ್ಮ ಡ್ಯಾಡಿ ಹತ್ರ ಫೋಟೋಗ್ರಾಫರ್ ಬಂದ್ಬಿಟ್ಟು ನಮ್ಮ ಡ್ಯಾಡಿ ಯಾವಾಗ್ಲೂ ಅವಳಿಗೆ ಹ್ಮ್ ಎಲ್ಲ ಹೆಣ್ಮಕ್ಳಿಗೂ ಅವ್ರ ಅಪ್ಪ ಅಂದ್ರೆ ಅಲ್ವಾ ಬೆಸ್ಟ್ ಫೋಟೋಗ್ರಾಫರ್ ಅಂತಾನೆ ಹೇಳ್ಬೋದು. ಸೊ ಅವಳಿಗೂ ಅಷ್ಟೇ, ನಾನು ಜಾಸ್ತಿ ಕೇಳಲ್ಲ ನಮ್ಮ ಡ್ಯಾಡಿಗೆ, ಅವಳು ಆಗಲ್ಲ, ಚಿಕ್ಕವಳಲ್ಲ ನಮ್ಮ ಮನೇಲಿ, ಹಂಗೆ ಅವಳು ಎಲ್ಲರಿಗೂ ತುಂಬಾನೇ ಪ್ರೀತಿ ಅವಳ ಮೇಲೆ. ಹಾಗಾಗಿ ನಮ್ಮ ಡ್ಯಾಡಿ ಹತ್ರ ತೆಗೆಸ್ಕೊಳ್ತಾ ಇದ್ಲು. ಆಮೇಲೆ ಇಷ್ಟ ಆಗಿಲ್ಲ ಅಂತ ನನ್ ನನಗೂ ತೆಗಿ ಅಂತ ಹೇಳಿ ಇದು ಮಾಡಿದ್ಲು. ನಾನು ಸಹ ಅವಳ್ದೊಂದೆರಡು ನಾಲ್ಕು ಫೋಟೋನ ಕ್ಯಾಪ್ಚರ್ ಮಾಡಿ ಕೊಟ್ಟೆ. ಹೊರಗಡೆ ನೇಚರಲ್ಲಂತೂ ಫೋಟೋಸ್ ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ಬೇಕಾಯ್ತು. ಇನ್ನೇನು ಗಂಗಮ್ಮನ ಪೂಜೆ ಮುಗಿತಾ ಇದೆ. ಅಲ್ಲೂ ಸಹ ಎಳ್ ಚಿಗ್ನಿ ತಂ ತಂಬಿಟ್ಟು ಅದೆಲ್ಲ ಹೋಳ್ಗೆ ಎಲ್ಲ ಮಾಡ್ಕೊಂಡು ಬಂದಿರ್ತೀವಿ. ಅದನ್ನ ಎಡೆ ಇಟ್ಬಿಟ್ಟು ಫೈನಲಿ ಈ ರೀತಿ ಎತ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಇಷ್ಟು ನಮ್ಮ ಮನೇಲಿ ಮಾಡ್ತಕ್ಕಂಥ ತೋಟದ ದೇವ್ರ ಹಬ್ಬ. ಮನೆಗೆ ಬಂದು ಪ್ರಸಾದನ ನೋಡ್ತಾ ಇರ್ಬೋದು ನಾವು. ಹೋಳ್ಗೆ, ಪೂರಿ, ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರ್ ಎಲ್ಲ ಮಾಡಿದ್ವಿ. ನನ್ನ ತಂಗಿ ಇಷ್ಟೇ ಇಟ್ಕೊಂಡಿದ್ದಾಳೆ, ಒನ್ ಬೈ ಒನ್ ಇಟ್ಕೊಳ್ಳೋಣ ಅಂತೇಳಿ. ಹಬ್ಬದ ಊಟ ಅಂದ್ರೆ ಕೇಳ್ತೀರಾ, ಎಲ್ಲಾರ ಮನೇಲೂ ಸೂಪರ್ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. See in the next vlog.